ಚಾನಲ್ಗೆ ಸ್ವಾಗತ. ನೀನಾದೇನಾ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್. ಇವತ್ತಿನ ಎಪಿಸೋಡ್ ವಿಡಿಯೋ ನೋಡೋಣ ಬನ್ನಿ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಸತ್ಯ ಗೊತ್ತಾದ ಜಯಮ್ಮ ನಿನ್ನ ಜಾಗದಲ್ಲಿದ್ದರು ನಾನು ಹಾಗೆ ಮಾಡ್ತಿದ್ದೆ ಕಣೋ ಅಂತ ಹೇಳಿ ಹೆಮ್ಮೆ ಪಡ್ತಾರೆ. ಹಾಗಿದ್ರು ಊಟ ಬಡಿಸ್ಬಾ ಅಮ್ಮ ಅಂತ ಇಲ್ಲಿ ಕರೀತಾರೆ. ಇಲ್ಲಿ ಖುಷಿಯಿಂದ ಜಯಮ್ಮ ನಡಿ ಕೈಕಾಲು ಮುತ್ತು ತಕೊಂಡು ಇದೇ ಆಯಿತು ನಿಮ್ಮದು ಅಂತ ಹೇಳ್ಬಿಟ್ಟು ಹೊರಡ್ತಾರೆ. ಈ ಕಡೆ ಸತ್ಯ ಗೊತ್ತಾದ ಜಗನ್ನಾಥರು ಕೂಡ ಕೂಲಾಗ್ತಾರೆ. ಆಮೇಲೆ ಈ ಕಡೆ ಮನೇಲೆಲ್ಲ ಚರ್ಚೆ ನಡೀತಿರುತ್ತೆ ವಿಕ್ರಮ್ ಬಗ್ಗೆನೇ. ವಿಕ್ರಮ್ಗೆ ನಾನು ದುಡ್ಡು ಸಹಾಯ ಮಾಡಲಿಲ್ಲ, ಆದರೂ ಕೂಡ ಅವನು ನಮಗೆ ಒಳ್ಳೇದೇ ಮಾಡ್ತಾನೆ. ಅವನ ಮನಸ್ಸು ವಿಕ್ರಮ್ ರೌಡಿ ಅಂತ, ರೌಡಿಸಮ್ ಅವನು ಯಾವತ್ತೂ ಬಿಡಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಅವನ ಮನಸ್ಸಲ್ಲಿ ಅದಿಲ್ಲ. ನಾನೇನಾದರೂ ದುಡ್ಡು ಸಹಾಯ ಮಾಡಿದೆ, ಅವ್ನು ದುಡ್ಡು ಸಂಪಾದನೆ ಮಾಡಿ ಅದನ್ನು ತೀರಿಸ್ತೇ ತೀರಿಸಿದ. ಆದರೆ ಅವ್ನು ಮಾಡಿರೋ ಸಹಾಯ ಮುಂದೆ ಬೆಲೆ ಕಟ್ಟೋಕ್ಕೆ ಆಗಲ್ಲ. ಅವನು ಇವತ್ತು ನಾನು ಬದುಕಿದ್ದೀನಿ ಅಂದರೆ ಅದಕ್ಕೆ ಅವನೇ ಕಾರಣ ಅಂತ ಹೇಳ್ತಾರೆ. ಆಗ ಅಂಬುಜ ಹೇಳ್ತಾರೆ, ರೀ ಹಾಗಿದ್ರೆ ವಿಕ್ರಮ್ನ ನಿಮ್ಮ ಅಳಿಯ ಅಂತ ಒಪ್ಕೊಂಬಿಡಿ, ಮಗಳನ್ನು ಅಳಿಯನ್ನು ಕರೆದು ಸಂಪೂರ್ಣ ಒಪ್ಕೊಂಡಿದ್ದೀನಿ ಅಂತ ಹೇಳ್ರಿ ಅಂತ ಇಲ್ಲಿ ಅಂಬುಜ ಕೂಡ ಹೇಳ್ತಾರೆ. ಆಗ ಇಲ್ಲಿ ತುಂಬ ಕೋಪಗೊಳ್ತಾಳೆ ಚೈತ್ರ. ಹೇಳ್ತಾಳೆ ಚೈತ್ರ ಏನಂದರೆ, ಅಪ್ಪ ಮಾವ ಇವಾಗ ನಿಮ್ಗೆ ವಿಕ್ರಮ್ ಒಳ್ಳೆವ್ನು ಕಂಡುಬಿಟ್ಟ ಒಂದು ಸಹಾಯಕ್ಕೋಸ್ಕರ ಅಂತ ಹೇಳ್ತಾರೆ. ಆವಾಗ ಮತ್ತೆ ಸತ್ಯಮೂರ್ತಿಗಳು ಹಾಗೆಲ್ಲ ಅನ್ಕೋಬಾರ್ದು, ಒಳ್ಳೆ ಕೆಲಸಕ್ಕೆ ಒಳ್ಳೇದು ಅನ್ನಲೇಬೇಕು ಅಂತ ಹೇಳ್ತಾರೆ. ಈ ಕಡೆ ವೇದಾಗೆ ತುಂಬ ಖುಷಿಯಾಗಿದೆ. ಅವರಪ್ಪ ನನ್ನ ಯಾವತ್ತೂ ನಿನ್ನ ಮದುವೆ ಆಗಿದ್ದಕ್ಕೆ ನಮ್ಮನ್ನಿಬ್ಬರನ್ನೂ ಹಳೆ ನಿನ್ನ ಅಳಿಯ ನನ್ನ ಮಗಳು ಅಂತ ಮನಸ್ಪೂರ್ವಕವಾಗಿ ಒಪ್ಕೋತಾರೆ ಅಂತ ನಾನು ಅಂದ್ಕೊಂಡಿರ್ಕಿಲ್ಲ. ನೀನಿವತ್ತು ರೌಡಿಸಮ್ ಬಿಟ್ಟಿದ್ದಕ್ಕೆ ಇದಕ್ಕೆಲ್ಲ ಕಾರಣವಾಯಿತು, ನಂಗೆ ತುಂಬ ಖುಷಿ ಆಗ್ತಿದೆ ಗುಂಡ ಅಂತ ಹೇಳ್ತಾರೆ. ಆಗ ತುಂಬ ಸಂತೋಷ ಪಡ್ತಾರೆ ವೇದ ವಿಕ್ರಮ್. ಹಾಗಿದ್ರೆ ಒಂದು ಮುತ್ತು ನೀನು ಕೊಡ್ಬೇಕನ್ನಿಸ್ತಾ ಇದೆ ಅಂತ ವಿಕ್ರಮ್ ಹೇಳ್ತಾರೆ. ಆ ಗುಂಡ ನೀನು ನಿನ್ನಂತ ಇಲ್ಲಿ ವೇದ ಅಂತಾರೆ. ಆಗ ವೇದಾನ ಎತ್ಕೊಂಡೋಗಿ ನಡಿ ನಿನ್ನ ಕರ್ಕೊಂಡೋಗಿ ಮುತ್ತು ಕೊಡ್ತೀನಿ ಅಂತ ಹೇಳಿ ಎತ್ಕೊಂಡು ಹೋಗ್ತಾರೆ. ಈ ಕಡೆ ಈ ಕಡೆ ಮತ್ತೆ ಪ್ರೀತಮ್ ಮತ್ತು ನಾಯಕ ಕೂಡಿ ಪ್ಲ್ಯಾನ್ ಮಾಡ್ತಿದ್ದಾರೆ. ಇವರಿಬ್ಬರದು ಒಂದೇ, ವಿಕ್ರಮ್ ನನ್ನ ಹತ್ರ ಬರಬೇಕು, ವೇದ ನಿಮ್ಮ ಹತ್ರ ಬರಬೇಕು, ಇದೇ ಅಲ್ವಾ, ಈ ಥರ ನಾವೇನಾದರೂ ಮಾಡಲೇಬೇಕು ಅಂತ ಇಲ್ಲಿ ಪ್ರೀತಮ್ ಮತ್ತು ನಾಯಕ ಕೂಡಿ ಪ್ಲ್ಯಾನ್ ಮಾಡ್ತಾರೆ. ಈ ಕಡೆ ವಿಷ್ಣುಗೆ ಆಫೀಸಲ್ಲಿ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಮೊಬೈಲ್ ನೋಡ್ಕೊಂಡು ಕೂತಿರ್ತಾನೆ. ಇವತ್ತಲ್ಲಿ ಮೊಬೈಲ್ ನೋಡ್ತಾ ಏನು ರೀ ಫಿಲ್ಮ್ ನೋಡ್ತಿದ್ದೀರ ಅಂತ. ಫಿಲ್ಮ್ ನೋಡ್ತಾ ಇಲ್ವೇ, ಆಫೀಸ್ ಕೆಲಸ ನೋಡ್ತಿದ್ದೀನಿ, ಎಕ್ಸೆಲ್ ಅಂತ ನೋಡ್ತಿದ್ದೀನಿ ಕಣೆ ಅಂತ ಹೇಳ್ತಾರೆ. ಈಗ ಯಾಕೆ ಅದನ್ನು ನೋಡೋದು, ನಿಮಗೆ ಅಯ್ಯೋ ನೋಡ್ಕೊಳ್ಳಿಲ್ಲ ಅಂದರೆ ಆಫೀಸಲ್ಲಿ ತೊಂದರೆ ಆಗುತ್ತೆ ಕಣೆ, ನಂದು ಪರಿಸ್ಥಿತಿ ನನಗೆ ಕಾಟ ಕೊಡ್ತಾರೆ ಕಣೆ ಅಂತ ಹೇಳ್ಬಿಡ್ತಾರೆ. ಆಗ ಯಾಕ್ರಿ ನಿಮ್ಮ ಆಫೀಸಲ್ಲಿ ಹೀಗೆ ನೋಡಿ ಏನು ಸಮಸ್ಯೆ ಆಗುತ್ತೆ ಹೇಳ್ರಿ ಕಣ್ರಿ ಅಂತ ಇಲ್ಲಿ ಹೇಳ್ತಾಳೆ ವಸು. ಆಗ ಎಲ್ಲ ಹೇಳ್ತಾರೆ, ಆಫೀಸಲ್ಲಿ ನಾನು ಎಕ್ಸೆಲ್ ಅಂತ ಮಾಡ್ತಾಯಿದ್ದೆ, ಒಂದು ಸ್ವಲ್ಪ ಮಿಸ್ಟೇಕ್ ಆಯಿತು, ಹಾಗಿದ್ರೆ ಇಂಥವ್ರನ್ನೆಲ್ಲ ಆಫೀಸಿಗೆ ಯಾಕಾದರೂ ತಕೊ ತಗೋತೀರಿ, ಹಾಂ ಇಂಥವ್ರನ್ನೆಲ್ಲ ಬರದೇ ಇದ್ದರು ಯಾಕಾದರೂ ತೊಗೋತೀರಂತ ಬೈತಾರೆ ಗೊತ್ತಾ ಅಂತ ಹೇಳ್ತಾರೆ. ಅದನ್ನೆಲ್ಲ ನೆನಪಿಸ್ಕೊಂಡು ಇಲ್ಲಿ ವಿಷ್ಣು ಹೇಳೋಕ್ಕೆ ಶುರು ಮಾಡ್ತಾನೆ ವಸುಗೆ, ಮೊನ್ನೆ ಎಕ್ಸೆಲ್ ಮಾಡ್ತಾ ಹೋಗಬೇಕಾದ್ರೆ ಅದು ಪ್ರಾಬ್ಲಮ್ ಆಯಿತು, ಇಂಥವ್ರನ್ನೆಲ್ಲ ಯಾಕೆ ಕೆಲ್ಸಕ್ಕೆ ತೊಗೋತೀರಿ, ಇಂಥವ್ರು ಕೆಲಸ ಮಾಡ್ಲಿಕ್ಕೆ ತಪ್ಪಿದರೆ ಇವ್ರಿಗೆ ಮನೆಯೆಲ್ಲ ಇದು ಆಫೀಸೆಲ್ಲ ಕಸ ಗುಡ್ಸೋಕೆ ಕೊಡಿ ಅಂತ ಕಸದ ಪೊರ್ಕೆ ಕೊಟ್ಟು ನನ್ನ ಎಲ್ಲರ ಎದುರಿಗೆ ಇನ್ಸಲ್ಟ್ ಮಾಡಿ ಕಸ ಗುಡ್ಸೋಕೆ ಕೊಟ್ಟರು ಗೊತ್ತಾ ಅಂತ ಹೇಳ್ತಾರೆ. ಆಗ ವಸುಗೆ ತುಂಬ ನೋವಾಗುತ್ತೆ, ಕಣ್ಣೀರು ಬರೋಕ್ಕೆ ಶುರು ಆಗುತ್ತೆ. ಈ ಕಡೆ ವಸುಗಂತೂ ಅದನ್ನು ಮಾನಸಿಕವಾಗಿ ಹಿಂಸೆ ಪಡ್ತಿದ್ದಾನೆ, ಸಾರಿ ವಿಷ್ಣು ಅಂತೂ. ವಿಷ್ಣು ಇಲ್ಲಿ ಕಸ ಗುಡಿಸೋದು ಎಲ್ಲರ ಎದುರಿಗೆ ಇನ್ಸಲ್ಟ್ ಆಗಿರೋದು ನೋಡಿ ಹೇಳಿ ವಸು ಹತ್ರ ಕಣ್ಣೀರು ಹಾಕ್ತಾನೆ. ಆಗ ವಸುಗೆ ತುಂಬ ನೋವಾಗುತ್ತೆ, ತುಂಬ ಅಳ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡಿರೋ ವೇದ ಏನಾದರೂ ಪರಿಹಾರ ಕಂಡುಕೊಡ್ತಾ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.